ನೋಡಿ, ಇದು ದೊಡ್ಡ ಪತ್ರೆಯಲ್ಲಿ thokku ಮಾಡಿದ್ದೀನಿ. ಯಾರೂ ಸಾಮಾನ್ಯ ಮಾಡೋದಿಲ್ಲ, ಅದಕ್ಕೆ ನಿಮಗೆ ತೋರಿಸೋಣ ಅಂತ. ಇದು ದೊಡ್ಡ ಪಾತ್ರೆ ಬೆಳೆದಿದ್ದೆಲ್ಲ ಕಿತ್ತಿದ್ದೀನಿ. ಇದನ್ನೆಲ್ಲ ಬಿಡಿಸಿ ತೊಳೆದು ಆರಾಕೊಳ್ಳೋಣ. poornashri srushtiಗೆ ಸ್ವಾಗತ. ಇದೆಲ್ಲ ತೊಳೆದು ಬಿಡಿಸಿ ಆರಾಕೊಂಡಿದ್ದೀನಿ. ಇಷ್ಟು ಹುಣಸೆ ಹಣ್ಣಿನೊಳಗಡೆ ನೋಡಿ, ಇದೆಲ್ಲ ಬಿಳಿದೆಲ್ಲ ತೆಗೆದುಬಿಟ್ರೆ ನೀವು thokku ಮಾಡಿದಾಗ ಅದ್ರದ್ದು ಸಿಪ್ಪೆ ಸಿಪ್ಪೆ ಥರ ಬರಲ್ಲ. ಇದರಲ್ಲಿ ಈ ಥರ ಈ ಜಾಗದಲ್ಲಿ ಬಿಳಿ ಭಾಗದಲ್ಲಿ ಹಿಂಗೆ ತೆಗೆದ್ರೆ ಬರುತ್ತೆ. ನಾರು ಎಲ್ಲ ತೆಗ್ದಿದ್ದೀನಿ. ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಲ್ಲ, ದೊಡ್ಡಪತ್ರೆ ಸೊಪ್ಪು, ಉಪ್ಪು. ಇದು ಹುಣಸೆಹಣ್ಣಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೆಂದ ಮೇಲೆ ಎಲ್ಲನೂ ಒಟ್ಟಿಗೆ ರುಬ್ಕೊಳ್ಳೋಣ. ಈಗ ಬಡಿಸೋ ಚಮಚ ಒಂದು ಎರಡು ಮೂರು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ರುಬ್ಬಿಟ್ಕೊಂಡಿದ್ದೀನಿ. ಈಗ ಸಾಸಿವೆ ಒಗ್ಗರಣೆ ಹಾಕಿ ಹುರಿಯೋಣ. ಈ ಸಮಯದಲ್ಲಿ ನೀವು ಒಂದು ಸ್ವಲ್ಪ ನೆಕ್ಕಿ ನೋಡಿ, ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಹಾಕ್ಕೋಬಹುದು. ಉಪ್ಪೇನಾದರೂ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ ಪುಡಿ ಅಥವಾ ಸಾರಿನ ಪುಡಿ ನಿಮ್ಮ ಹತ್ರ ಯಾವುದಿದ್ರೆ ಅದನ್ನು ಹಾಕ್ಕೋಬೋದು. ಏನು ಕಮ್ಮಿ ಇದ್ದರೆ ಅದನ್ನು ಹಾಕ್ಕೊಂಡ್ರೆ ಆಮೇಲೆ ಸರಿ ಮಾಡ್ಕೊಳಕ್ಕಾಗಲ್ಲ, ಇವಾಗಲೇ ಸರಿ ಮಾಡ್ಕೋಬಹುದು. ಇದನ್ನು ಚೆನ್ನಾಗಿ ಲೇಹ ಥರ ಹುರ್ಕೋಬೇಕು. ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಹಾಕ್ಕೋಬಹುದು ಅಷ್ಟೇ. ಇದನ್ನು ಒಂದು ನಿಮಿಷ ಬಿಟ್ಟು ಬಿಟ್ಟು ಅವಾಗವಾಗಲೇ ಕಲಿಸ್ತಾ ಇರೋಣ. ನೋಡಿ, ಇವಾಗ ಇನ್ನೇನು ಆಗ್ತಾ ಬಂದಿದೆ. ಸುಮಾರು ಒಂದು ಆರು ನಿಮಿಷ ಕುದ್ ಹುರಿದಿದ್ದೀನಿ. ಈ ಥರ ಹಾಕಿದಾಗ ಹೀಗೆ ಮಡಕೆ ಮಡಕೆ ಕೂತ್ಕೊಳ್ಳುತ್ತೆ. ಅಷ್ಟಾದರೆ ಆಗಿದೆ ಅಂತ. ಇನ್ನೊಂದು ಕೆಲವು ಸೆಕೆಂಡ್ ಹುರಿದ್ಬಿಟ್ಟು ಆರಿಸ್ತೀನಿ. ಇದನ್ನು ಒಳ್ಳೆ ಗಾಜಿನ ಬಾಟ್ಲಿ ನೀಟಾಗಿರುವಂಥದ್ದಕ್ಕೆ ಸೋಪು ಬಿಸಿನೀರು ಹಾಕಿ ತೊಳೆದು ತೇವ ಎಲ್ಲ ಹೋಗಿಸಿದ್ರೆ ಅಂಥದ್ರಲ್ಲಿ ಹಾಕಿದ್ರೆ ಒಳ್ಳೆಯದು. ನೋಡಿ, ಹೀಗೆ ಹುರಿದ್ರೆ ಹೀಗೆ ಬಾಣಲಿಯಿಂದ ಬಿಟ್ಕೊಂಡು ಬರುತ್ತೆ ಅನ್ನೋ ಥರ ಅನಿಸುತ್ತೆ. ಅಷ್ಟಾದರೆ ಆಗಿದೆ. ಈಗ ಒಲೆ ಆರಿಸ್ತೀನಿ.